ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಇಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋಂಥ ಮಾಹಿತಿನ ನಮ್ಮ ಯೂಟ್ಯೂಬ್ ಅಲ್ಲಿ ಗೊತ್ತಾಗ್ತಾ ಇದೆ. ಶೇಕಡ ತೊಂಬತ್ತೈದರಷ್ಟು ಜನರು ನಾನ್ ಸಬ್ಸ್ಕ್ರೈಬರ್ಸೇ ಇದ್ದಾರೆ ಅನ್ನುವಂಥ ಮಾಹಿತಿ. ದಯಮಾಡಿ ಎಲ್ಲರೂ ಸಹ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಉಪಯುಕ್ತ ಮಾಹಿತಿನ ನೀವು ಆಗಿಂದಾಗ ಪಡ್ಕೊಳ್ಬಹುದು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಮ್ಮ ಮಾತಾಡೋಂಥ ವಿಚಾರ ಏನು ಅಂತಂದ್ರೆ ಕುಟುಂಬ ಮತ್ತು ಹಣ. ಸ್ನೇಹಿತರೆ, ಹೊಸದಾಗಿ ಮದುವೆ ಆಗುವಂತವರಾಗಿರ್ಬೋದು ಅಥವಾ arrangedmarriage ಅನ್ನ ಡಿಸೈಡ್ ಮಾಡಿರೋರು, ನಿಶ್ಚಿತಾರ್ಥ ಆಗಿರೋರಾಗಿರ್ಬೋದು, ಅಥವಾ ಈಗಾಗಲೇ ಪ್ರೇಮ ಪ್ರೇಮಾಂಕುರದಲ್ಲಿ ಅವರು ಇದ್ದು ಪ್ರೇಮ ವಿವಾಹಕ್ಕೆ ತಯಾರಾಗಿರುವಂತಹ ಯುವಕರ ಯುವತಿಯರಾಗಿರ್ಬೋದು, ಅಥವಾ ಆಲ್ರೆಡಿ ಮದುವೆ ಆಗಿ ಎರಡು ಮೂರು ವರ್ಷದ ಒಂದು ಸಂಸಾರವನ್ನು ನಡೆಸ್ತಿರುವಂತಹ ಯುವ ದಂಪತಿಗಳಾಗಿರ್ಬೋದು, ಎಲ್ಲರಿಗೂ ಸಹ ಈ ಒಂದು ಸಂಚಿಕೆ ಉಪಯುಕ್ತ ಮಾಹಿತಿನ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದೇನಂತಂದ್ರೆ, ಹಣಕಾಸಿನ ಬಗ್ಗೆ ಹೆಚ್ಚಾಗಿ ಈ ದಾಂಪತ್ಯದ ಬಳಿಕ ನಾವು ಹೇಗಿರಬೇಕು ಅಥವಾ ದಾಂಪತ್ಯಕ್ಕೂ ಮುಂಚೆ ನಾವು ಯಾವ ರೀತಿ ತೀರ್ಮಾನಗಳನ್ನ, ಕೆಲವು ನಿರ್ಧಾರಗಳನ್ನ ತಗೋಬೇಕು ಅನ್ನೋದ್ರ ಬಗ್ಗೆ ಮಾತನಾಡ್ತೀನಿ. ಸ್ನೇಹಿತರೆ, ಹಣಕಾಸು ಅಂತ ಬಂದಾಕ್ಷಣ ಬಹಳಷ್ಟು ಇರಿಸು ಮುರುಸುಗಳಿಗೆ ಇದು ಕಾರಣ ಆಗುತ್ತೆ ಸಂಸಾರದಲ್ಲಿ ಅಂದಾಗ. ಆದ್ರಿಂದ ಯಾವುದೇ ಒಂದು ವಿಚಾರನ ಕೈಗೆತ್ಕೊಂಡು ಹೋಗ್ಬೇಕು ಅಂತಂದ್ರೆ ಹಣಕಾಸಿನ ಬಗ್ಗೆ ಫಸ್ಟೇ ಮಾತಾಡ್ಕೊಳ್ಳೋದು ಬಹಳ ಮುಖ್ಯ. ಅದರಲ್ಲೂ ನೀವು ಒಂದು ಪರಿವಾರ ನಡೆಸಬೇಕು, ಕುಟುಂಬ ನಡೆಸಬೇಕು ಅಂತಿದ್ದಲ್ಲಿ ಅಥವಾ ಮದುವೆ ಆಗಬೇಕು ಅನ್ನುವಂಥ ತೀರ್ಮಾನ ಹೊಂದಿದ್ದಲ್ಲಿ ನೀವು ಆ ನಿಮ್ಮ ಮದುವೆ ಆಗುವಂತಹ ಗಂಡನ ಹತ್ರನೋ ಅಥವಾ ಹೆಣ್ಣು ಅಥವಾ ಹೆಂಡತಿ ಹತ್ರನೋ ಈ ವಿಷಯಗಳನ್ನ ನೀವು ಹಂಚ್ಕೊಬೇಕು. ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ನೀವು financialplanning ಮಾಡ್ತೀರಾ, ಯಾವ ರೀತಿ ನೀವು ಗೋಲ್ಸ್ನ ಸೆಟ್ ಮಾಡ್ತೀರಾ, ಫೈನಾನ್ಷಿಯಲ್ ಗೋಲ್ಸ್ನ ಎಷ್ಟು ವರ್ಷಗಳ ಕಾಲ ನೀವು ಯಾವ್ಯಾವ ರೀತಿಯಾದಂತಹ ಹಣಕಾಸಿನ ಯಂತ್ರದಲ್ಲಿ ಹಾಕೋದ್ರ ಮೂಲಕ ಅಲ್ಪಕಾಲ ಮತ್ತೆ ದೀರ್ಘಾವಧಿಯಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಂದ ದೂರ ಆಗಬಹುದು ಅನ್ನುವಂಥ ವಿಚಾರಗಳನ್ನ ಹೆಚ್ಚಿನ ಒಂದು ಚರ್ಚೆಗಳ ಮೂಲಕ ನೀವು ಮಾಡಿದಾಗ ನಿಮ್ಮ ಅದು ಸಂಸಾರದಲ್ಲೂ ಸಹ ಈ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತೆ ಒಂದು ಚಿಂತನೆಗಳೇನಿದೆ ಅದು ಸ್ವಲ್ಪ ಗಟ್ಟಿಯಾಗುತ್ತೆ ಅನ್ನುವಂಥ ವಿಚಾರ. ಹಲವು ಬಾರಿ ಏನಾಗುತ್ತೆ, ವಿಚ್ಛೇದನ ವಿಷಯಕ್ಕೆ ಬಂದಾಗ ಹಣಕಾಸಿನ ಸಮಸ್ಯೆ ಕೂಡ ಮುಖ್ಯವಾದಂತಹ ಒಂದು ಪಾತ್ರ ನಿರ್ವಹಿಸುತ್ತೆ. ಗಂಡ ಹಣವನ್ನ ಕೊಡ್ತಾ ಇಲ್ಲ ಅನ್ನುವಂಥ ವಿಚಾರ, ಸಂಸಾರದ ಬಗ್ಗೆ ಹಣಕಾಸಿನ ಬಗ್ಗೆ ನಿಯಂತ್ರಣ ಇಲ್ಲದೆ ಇರುವಂತಹ ಒಬ್ಬ ಗಂಡ ಇರ್ಬೋದು, ಅಥವಾ ಹೆಣ್ಣು ಯಥೇಚ್ಛವಾಗಿ ಖರ್ಚು ಮಾಡುವಂತ ಒಂದು ಮನಸ್ಥಿತಿ ಇರುವಂತವಳಾಗಿರ್ಬೋದು, ಸಂಸಾರವನ್ನ ಬಿಟ್ಟು ಅಂದ್ರೆ ಇಲ್ಲ ಸಲ್ಲದ ವಸ್ತುಗಳನ್ನ ಖರೀದಿ ಮಾಡೋದ್ರ ಮೂಲಕ ಗಂಡನ ಒಂದು ಪಾಕೆಟಿಗೆ ತೂತ ಮಾಡುವಂತ ಒಂದು ಪ್ರಕ್ರಿಯೆ ಅಥವಾ ಸುಡುವಂತ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಂತಹ ಹೆಣ್ಣಾಗಿರ್ಬೋದು. ಈ ರೀತಿಯಾದಂತಹ ಸಮಸ್ಯೆಗಳು ಉದ್ಭವ ಆಗೋದ್ರಿಂದ ಮೊದಲೇ ಸಂಸಾರಕ್ಕೂ ಮುಂಚೆನೆ, ಅಂದ್ರೆ ಒಂದು ವೇಳೆ ನೀವು ಪ್ರೇಮ ವಿವಾಹ ಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಲ್ಲಿ ಹಣಕಾಸಿನ ಬಗ್ಗೆ ಸಹ ಸುದೀರ್ಘವಾಗಿ ಚರ್ಚೆ ಮಾಡೋದು ಮುಖ್ಯ ಆಗುತ್ತೆ ಅನ್ನುವಂಥ ವಿಚಾರ. ಹಣಕಾಸು ಅಂದ ತಕ್ಷಣ ಯಾರು ಯಾವ ರೀತಿ ಜವಾಬ್ದಾರಿಗಳನ್ನ ತಗೊಳ್ಳೋದು, ಯಾವ ರೀತಿಯಾಗಿ ಆ ಜವಾಬ್ದಾರಿನ ನಿಭಾಯಿಸಬೇಕು ಅನ್ನುವಂಥ ವಿಷಯ ಆಗಿರಲಿ, ಅಥವಾ ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು ಮನೆಯಲ್ಲಿ ಅನ್ನುವಂಥ ವಿಷಯ, ಇದರ ಬಗ್ಗೆ ಎಲ್ಲ ಸುದೀರ್ಘವಾಗಿ ಚರ್ಚೆ ಮಾಡಿ ಚಿಂತನೆ ಮಾಡಿ ಅದಕ್ಕೆ ತಕ್ಕಂತಹ ನಿರ್ಧಾರಗಳನ್ನೇ ತಗೊಳ್ಳೋದು ಬಹಳ ಉತ್ತಮವಾಗುತ್ತೆ ಅನ್ನುವಂಥ ವಿಷಯ.
ಎಲ್ಲರೂ ಸಹ ಪ್ರೇಮ ವಿವಾಹದಲ್ಲಿ ಪ್ರೇಮದಲ್ಲಿ ಮುಳುಗಿರ್ತಾರೆ, ಪ್ರೀತಿಯಲ್ಲಿ ಮುಳುಗಿರ್ತಾರೆ. ಅದರಿಂದ ಹಣಕಾಸಿನ ಬಗ್ಗೆ ಹೆಚ್ಚು ಯೋಚನೆ ಮಾಡೋದಿಲ್ಲ. ಆದರೆ ಹಣಕಾಸಿನ ಬಗ್ಗೆ ಸಹ ನೀವು ಯೋಚನೆ ಮಾಡುವಂತ ಒಂದು ವಿಷಯ ಇದಾಗಿದೆ. ಯಾಕೆ ಅಂತಂದ್ರೆ ಹಣಕಾಸು ಅನ್ನೋದು ಈಗ ಎಲ್ಲಾ ಪರಿವಾರಕ್ಕೂ ಸಹ ಹಣಕಾಸಿನ ಮೇಲಿನ ಆ ಪರಿವಾರ ನಿಂತಿರುತ್ತೆ ಅನ್ನುವಂಥ ವಿಚಾರ. ಆದರೆ ಯಾವುದು ಬೇಕು ಯಾವುದು ಬೇಡ, ನೀಡ್ಸ್ ಅಂಡ್ ವಾಂಟ್ಸ್ ಬಗ್ಗೆ ಚರ್ಚೆ ಮಾಡಿ ಕೆಲವು ನಿರ್ಧಾರಗಳನ್ನ ತಗೊಬೇಕಾಗತ್ತೆ. ಮದುವೆ ಆದ ಬಳಿಕನೇ ಸಾಮಾನ್ಯವಾಗಿ ನಾವು ನೋಡಿರ್ತೀವಿ, ಯಥೇಚ್ಛವಾಗಿ ವಸ್ತುಗಳನ್ನ ಖರೀದಿ ಮಾಡೋದು, ಅದನ್ನ ಸಾಲದ ಮೇಲೆ ಖರೀದಿ ಮಾಡೋದು, ತದನಂತರ ಸಾಲಕ್ಕೆ ಬಡ್ಡಿ ಕಟ್ಟೋದಕ್ಕೆ ಹದಿನೈದು ಇಪ್ಪತ್ತು ವರ್ಷ ಸಮಯ ಆಗುತ್ತೆ. ಅಷ್ಟೇ ಅಲ್ಲದೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ಸಹ ಹಣದ ಒಂದು ಅವಶ್ಯಕತೆ ಇರೋದ್ರಿಂದ ಸಾಲದ ಮೊರನೆ ಹೋಗಿ ಸಾಲದ ಸುಳಿಯಲ್ಲಿ ಸಿಕ್ಕೊಂಡಂತಹ ದಂಪತಿಗಳನ್ನ ನಾವು ಅಲ್ಲಲ್ಲಿ ನೋಡಿರ್ತೀವಿ. ಅದರಿಂದ ಅವರಿಗೆಲ್ಲ ಏನು ಸಮಸ್ಯೆಗಳು ಉದ್ಭವ ಆಗಿದೆ ಅಂದ್ರೆ financialplanning, ಆರ್ಥಿಕ ಒಂದು ವ್ಯವಸ್ಥೆ, ಆರ್ಥಿಕ ಅಂದ್ರೆ ಮನೆ ಸಂಬಂಧಪಟ್ಟಂತ ಆರ್ಥಿಕತೆಯಲ್ಲಿ ಒಂದು ರೀತಿಯಾದಂತಹ ಜವಾಬ್ದಾರಿ ತಗೊಳ್ಳುವಂತ ವಿಷಯ ಆಗಿರ್ಬೋದು. ಇವೆಲ್ಲ ನಿರ್ಧಾರಗಳನ್ನ ಮೊದಲೇ ತೀರ್ಮಾನ ಮಾಡಿಕೊಂಡು ಪ್ಲಾನ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಸೂಕ್ತವಾದಂಥ ನಿರ್ಧಾರಗಳನ್ನ ಮಾಡೋದು ಉತ್ತಮ ಅನ್ನುವಂಥ ವಿಚಾರ. ಹಾಗೆ ಇನ್ನೊಂದು ಮಾಹಿತಿ ನಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಅದೇನು ಅಂತಂದ್ರೆ, ವಿಚ್ಛೇದನಕ್ಕೆ ಮೂಲ ಕಾರಣ ಹಣ ಅನ್ನುವಂಥದ್ದನ್ನ ಒಂದು ಖ್ಯಾತ ವಕೀಲರು ಒಬ್ರು ಮಾತಾಡ್ತಾರೆ. ಅದನ್ನ ನಾನು ಆ ವಿಡಿಯೋನ ನೋಡ್ತಾ ಇದ್ದಾಗ ಅವ್ರು ಹೇಳಿರುವಂತ ವಿಚಾರ ಏನು ಅಂತಂದ್ರೆ, ಕಾರಣಗಳ ಪೈಕಿಯಲ್ಲಿ ಎಷ್ಟೋ ಒಂದು ಕಾರಣಗಳಿರುತ್ತೆ, ಅದರಲ್ಲಿ ಹಣಕಾಸು, ಹಣ ಅನ್ನೋದು ಸಹ ಒಂದು ಮುಖ್ಯ ಕಾರಣ ಆಗುತ್ತೆ ವಿಚ್ಛೇದನಕ್ಕೆ. ಅಂಡರ್ಸ್ಟ್ಯಾಂಡಿಂಗ್ ಈಗ ಬರಲ್ಲ ಅನ್ನುವಂಥ ವಿಚಾರ. ಅದರಿಂದ ಎಷ್ಟರ ಮಟ್ಟಿಗೆ ನೀವು ಓಪನ್ ಆಗಿರ್ತೀರಾ ನಿಮ್ಮ ಕುಟುಂಬದಲ್ಲಿ, ಅದರಲ್ಲೂ ಆ ದಾಂಪತ್ಯದಲ್ಲಿ ಎಷ್ಟು ನೀವು ಓಪನ್ ಆಗಿ ನೀವು ಇರ್ತೀರೋ, ಹಣಕಾಸಿನ ವಿಷಯಕ್ಕೂ ಸಂಬಂಧಪಟ್ಟಂತೆ ನೀವು ಕೂತು ಚರ್ಚೆ ಮಾಡಿ ಯಾವ್ಯಾವ ರೀತಿಯಲ್ಲಿ ನೀವು ಹಣಕಾಸಿನ ಯಂತ್ರಗಳಲ್ಲಿ ಹೂಡಿಕೆ ಮಾಡೋದಾಗಿರ್ಬೋದು, ಮುಂದಿನ ಗೋಲ್ಸ್ಗಳನ್ನ ಸೆಟ್ ಮಾಡೋದಾಗಿರ್ಬೋದು ಹಣಕಾಸಿಗೆ ತಕ್ಕಂತೆ, ಈ ರೀತಿ ಎಲ್ಲ ವಿಚಾರಗಳನ್ನ ನೀವು ನಿಮ್ಮ ಸಂಸಾರದಲ್ಲಿ ಪಾರದರ್ಶಕತೆಯಿಂದ ನೀವು ಕೂತು ಮಾತಾಡಿದಾಗ ಮಾತ್ರ ಅದಕ್ಕೆ ಸೂಕ್ತವಾದಂತಹ ಪರಿಹಾರಗಳನ್ನ ನೀವು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಆ ಪರಿಹಾರಗಳನ್ನ ತಕ್ಕೊಂಡು ಆ ಪರಿಹಾರಕ್ಕೆ ತಕ್ಕಂತಹ ಒಂದು ಆಕ್ಷನ್ ಅನ್ನ ನೀವು ಮಾಡಿದಾಗ ಮಾತ್ರ ನಿಮ್ಮಲ್ಲಿ ಆ ಬದಲಾವಣೆಗಳನ್ನ ಕಾಣಲು ಸಾಧ್ಯವಾಗುತ್ತೆ ಅನ್ನುವಂಥ ವಿಚಾರ. ಆಮೇಲೆ ಇನ್ನೊಂದು ಮಾಹಿತಿ ಏನು ಅಂತಂದ್ರೆ, ಹಣಕಾಸು ಅನ್ನೋದು ತಕ್ಷಣ ಒಂದು ಎಮರ್ಜೆನ್ಸಿ ಫಂಡ್ ಸಹ ಬಹಳ ಮುಖ್ಯ ಆಗುತ್ತೆ. ಆ ಎಮರ್ಜೆನ್ಸಿ ಫಂಡ್ ಏನಕ್ಕೆ ಅಂತಂದ್ರೆ, ಸಾಧಾರಣವಾಗಿ ಅನಾವಶ್ಯಕ ಖರ್ಚುಗಳು ಬರೋದನ್ನ ನಾವು ಗಮನಿಸಿರ್ತೀವಿ, ಅದನ್ನ ಹೇಗೆ ನಿಯಂತ್ರಿಸಬಹುದು, ಹಾಗೆ ವೈದ್ಯಕೀಯ ಖರ್ಚನ್ನ ಹೇಗೆ ಮಾಡಬೇಕು, ಈ ವೈದ್ಯಕೀಯ ಖರ್ಚಿಗೆ ಎಮರ್ಜೆನ್ಸಿ ಫಂಡ್ ಅನ್ನು ಇಟ್ಕೊಳ್ಳೋದು ಬಹಳ ಒಂದು ಉತ್ತಮವಾದಂತಹ ವಿಚಾರ. ಮೆಡಿಕಲ್ ಇನ್ಶೂರೆನ್ಸ್ ಅಥವಾ ಆರೋಗ್ಯ ವಿಮೆಯನ್ನ ಸಹ ಮಾಡಿದ್ದಲ್ಲಿ ಈ ಎಮರ್ಜೆನ್ಸಿ ಫಂಡ್ ಅನ್ನ ಹಾಸ್ಪಿಟಲ್ಗೆ ಅದನ್ನ ಹಣವನ್ನ ನೀಡಿದ ಬಳಿಕ ನೀವು ಆರೋಗ್ಯ ವಿಮೆಯನ್ನ ನೀವು ಕ್ಲೇಮ್ ಮಾಡೋದ್ರ ಮೂಲಕ ಬಂದಂತಹ ಹಣವನ್ನು ಮತ್ತೆ ಈ ಎಮರ್ಜೆನ್ಸಿ ಫಂಡಿಗೆ ಒಂದು ರೀತಿ ರೀಫಿಲ್ ಮಾಡೋಕ್ಕೆ, ರೀಚಾರ್ಜ್ ಮಾಡೋಕ್ಕೆ ಅನುಕೂಲವಾಗುತ್ತೆ. ಆದ್ರಿಂದ ಮದುವೆ ಆದಂತಹ ಬಳಿಕ ಫಸ್ಟ್ ತೀರ್ಮಾನ ಮಾಡೋದು ಎಮರ್ಜೆನ್ಸಿ ಫಂಡನ್ನ, ಎಮರ್ಜೆನ್ಸಿ ಕಾರ್ಪಸ್ನ ಹೇಗೆ ಬಿಲ್ಡ್ ಮಾಡೋದು ಅನ್ನುವಂಥದ್ದು. ಹಾಗೆ ವಿದ್ಯಾವಂತರಾಗಿದ್ದಲ್ಲಿ ಒಂದು ವೇಳೆ ಹೆಣ್ಣು ಅಥವಾ ಹುಡುಗಿ ಅಥವಾ ಮದುವೆ ಆದಂತಹ ಹೆಣ್ಣು ಏನು ವಿದ್ಯಾವಂತರಾಗಿದ್ದಲ್ಲಿ ಒಂದು ಈ ಮೂರರಿಂದ ನಾಲ್ಕು ವರ್ಷಗಳ ಅವಧಿಯಲ್ಲಿ ಇನಿಷಿಯಲ್ ಡೇಸ್ ಅಲ್ಲಿ ಕೆಲಸಕ್ಕೆ ಹೋಗೋದು ಬಹಳ ಮುಖ್ಯ. ಯಾಕಂದ್ರೆ ಅವಾಗಲೇನೆ ಒಂದು ಸ್ಥಿರತೆ ಬರುತ್ತೆ, ಕೌಟುಂಬಿಕ ಸ್ಥಿರತೆ ಬರುತ್ತೆ ಅನ್ನುವಂಥ ವಿಚಾರ ಹಣಕಾಸಿಗೆ ಸಂಬಂಧಿಸಿದಂತೆ. ಆಮೇಲೆ ಎಲ್ಲದಕ್ಕೂ ಒಬ್ಬ ಗಂಡ ಮೇಲೆಯೇ ಅವರು ಆಧಾರವಾಗಿರ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಉತ್ತಮ ಸಮಾಜಗಳಲ್ಲಿ ಸ್ತ್ರೀ ಪುರುಷರಿಬ್ಬರೂ ಸಹ ಕೆಲಸಕ್ಕೆ ಹೋದಾಗ ಮಾತ್ರ ಒಂದು ಪರಿವಾರ ಏಳಿಗೆಯನ್ನ ಕಾಣೋದನ್ನ ನಾವು ನೋಡಿದ್ದೀವಿ. ಆದ್ರಿಂದ ವಿದ್ಯಾವಂತ ದಂಪತಿಗಳಲ್ಲಿ ಇಬ್ಬರೂ ಸಹ, ಗಂಡು ಹೆಣ್ಣು ಇಬ್ಬರೂ ಸಹ ಕೆಲಸಕ್ಕೆ ಹೋಗೋದು ಒಂದು ಉತ್ತಮವಾದಂತಹ ಒಂದು ನಿರ್ಣಯವನ್ನು ತಗೊಳ್ಳುವಂತ ವಿಚಾರ ಹಣಕಾಸಿಗೆ ಸಂಬಂಧಪಟ್ಟಂತೆ. ಹಾಗೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈ ಕೆಲಸ ಮತ್ತೆ ಕೆಲಸದ ಬಳಿಕ ಒಂದು ವೇಳೆ ಅವರು ಗರ್ಭಾವಸ್ಥೆಯಲ್ಲಿದ್ದರೆ ಗರ್ಭಾವಸ್ಥೆಯ ಬಳಿಕ ಮತ್ತೆ ಅವರು ಮರಳಿ ಕೆಲಸಕ್ಕೆ ಹೋಗೋದು ಮತ್ತೊಂದು ಉತ್ತಮವಾದಂತಹ ಒಂದು ಸಲಹೆ. ಯಾಕೆ ಅಂತಂದ್ರೆ ಈಗಿನ ಕಾಲಘಟ್ಟದಲ್ಲಿ ನೋಡೋದಾದ್ರೆ ಬೆಲೆ ಏರಿಕೆ ಯಥೇಚ್ಛವಾಗಿ ಆಗ್ತಾ ಇದೆ. ಅದೇ ಒಬ್ಬನೇ ಈ ಒಂದು ಸಂಪಾದನೆ ಮಾಡಿ ಆ ಕುಟುಂಬನ ನಡೆಸೋದು ಬಹಳ ಕಷ್ಟಕರವಾದಂಥ ವಿಚಾರ. ಕಾರಣ ಯಾಕೆ ಅಂತಂದ್ರೆ ಆಗಿನ ಕಾಲದಲ್ಲಿ ಇದ್ದಂಥ ಬೆಲೆ ಏರಿಕೆಗೂ ಈಗಿನ ಕಾಲದಲ್ಲಿರುವ ಬೆಲೆ ಏರಿಕೆಗೂ ಬಹಳಷ್ಟು ವ್ಯತ್ಯಯಗಳಿದೆ. ಒಂದು ಸಂಸಾರವನ್ನು ನಡೆಸೋದಕ್ಕೆ ನಮ್ಮ ತಾತ ಮುತ್ತಾತಂದಿರ ಕಾಲದಲ್ಲಿ ಅವರೊಬ್ಬರೇ ಹೋಗಿ ದುಡಿಮೆ ಮಾಡ್ಕೊಂಡ್ ಬಂದಿದ್ರೆ ಸಾಕಿತ್ತು, ಆ ಸಂಸಾರವನ್ನ ಅವರು ಮ್ಯಾನೇಜ್ ಮಾಡುವಷ್ಟು ಸಾಮರ್ಥ್ಯ ಇರ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಪೂರೈಕೆಗಳು ಹೆಚ್ಚಾಗಿದ್ದಾವೆ, ಬೆಲೆ ಏರಿಕೆಗಳು ಹೆಚ್ಚಾಗಿದ್ದಾವೆ. ಹಾಗೆ ಮಕ್ಕಳಿಗೆ ಶಿಕ್ಷಣಕ್ಕೆ ನೀಡುವಂತಹ ಏನು ಶುಲ್ಕಗಳೇನಿದೆ, ಫೀಸ್ಗಳೇನಿದೆ, ಅದು ಸಹ ಯಥೇಚ್ಛವಾಗಿ ಏರಿಕೆ ಆಗ್ತಾ ಇದೆ. ವಾರ್ಷಿಕವಾಗಿ ಅಥವಾ ಸರಿಸುಮಾರಾಗಿ ಹೇಳೋದಾದ್ರೆ ಹನ್ನೆರಡು ಶೇಕಡದಷ್ಟು ಈ ಏರಿಕೆಗಳು ಶಿಕ್ಷಣಕ್ಕೆ ಆಗುತ್ತೆ ಅನ್ನುವಂಥ ವಿಚಾರ ದೀರ್ಘಾವಧಿಯಲ್ಲಿ ಅನ್ನೋ ಒಂದು ಮಾಹಿತಿನ ಆಗಾಗ ನಮಗೆ ಹೇಳೋದುಂಟು. ಆದ್ರಿಂದ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಈ ಬೆಲೆ ಏರಿಕೆ ಎಲ್ಲ ಆಗೋದ್ರಿಂದ ಮನೆಯಲ್ಲಿ ಇಬ್ಬರೂ ಸಹ ದುಡಿಮೆಗೆ ಇಳಿದಾಗ ಮಾತ್ರ ನಿಭಾಯಿಸಲು ಇದು ಸಾಧ್ಯವಾಗುತ್ತೆ ಅನ್ನುವಂಥ ವಿಚಾರ. ಅನಾವಶ್ಯಕವಾದಂಥ ಖರ್ಚುಗಳನ್ನ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಒಂದು ಐದರಿಂದ ಹತ್ತು ವರ್ಷಗಳ ಕಾಲ ಅದನ್ನ ನಿಯಂತ್ರಿಸೋದು ಬಹಳ ಬಹಳ ಮುಖ್ಯ. ಹಾಗೆ ಆರಂಭಿಕ ದಿನಗಳಲ್ಲೇ ಸಹ ಒಂದು ಉತ್ತಮವಾದಂತಹ ಹಣಕಾಸಿನ ಸಲಹೆಗಾರರು ಯಾರಿದ್ದಾರೆ, ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ಸ್ ಬಳಿ ಹೋಗಿ ಹೂಡಿಕೆ ಬಗ್ಗೆ ಮತ್ತೆ ಹೂಡಿಕಾ ಯಂತ್ರಗಳ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕೋದು ಉತ್ತಮ. ಇದರ ಮುಖೇನ ನೀವು ಶಾರ್ಟ್ ಟರ್ಮ್ ಗೋಲ್ಸ್ ಅಂತ ಕರೆಯಲ್ಪಡುವಂತಹ ಅಲ್ಪಾವಧಿ ಒಂದು ಯೋಜನೆ ಅಡಿಯಲ್ಲಿ ಹೇಗೆ ನೀವು ಒಂದು ಮನೆಯನ್ನ ಖರೀದಿ ಮಾಡೋದಾಗಿರ್ಬೋದು, ಅಥವಾ ನಿಮಗೆ ಇ ಎಂ ಐಗಳನ್ನ ಕಟ್ಟುವಂಥ ವಿಷಯಗಳಾಗಿರ್ಬೋದು, ಅಥವಾ ಹೇಗೆ ಕಡಿಮೆ ಬಡ್ಡಿಯ ಸಾಲಗಳನ್ನ ಪಡೆದುಕೊಳ್ಳುವಂತಹ ಹಣಕಾಸಿನ ಯಂತ್ರಗಳ ಬಗ್ಗೆ ಮಾಹಿತಿ ಪಡೆಯೋದಾಗಿರ್ಬೋದು, ಇದೆಲ್ಲದರ ಬಗ್ಗೆ ಒಂದು ಸುವಿಸ್ತಾರವಾದಂತಹ ಆಲೋಚನೆ ಮೂಡುತ್ತೆ ಅನ್ನುವಂಥ ವಿಚಾರ. ಹಾಗೆ ನೀವು ಬಂಗಾರದ ಅವಶ್ಯಕತೆ ಬಹಳ ಮುಖ್ಯ ಆಗುತ್ತೆ ಒಂದು ಸಂಸಾರಕ್ಕೆ ಅನ್ನುವಂಥದ್ದು. ಯಾಕೆಂದ್ರೆ ಕಡಿಮೆ ಅಂದ್ರೆ ಇನ್ನೂರಿಂದ ಐನೂರು ಗ್ರಾಮ್ ಬಂಗಾರ ಇರೋದು ಬಹಳ ಬಹಳ ಮುಖ್ಯ. ಒಂದು ವೇಳೆ ತುರ್ತು ಪರಿಸ್ಥಿತಿ ಸಂಭವಿಸಿದ್ದಲ್ಲಿ ಒಂದು ದೇಶ, ಈಗ ಯುಕ್ರೇನ್ ಅನ್ನುವಂತಹ ದೇಶದನ್ನು ನಾವು ನೋಡೋದಾದ್ರೆ ಅಲ್ಲಿ ಆದಂತಹ ಯುದ್ಧದ ಕಾರಣ ಅಲ್ಲಿರುವಂತಹ ಹಣಕಾಸಿನ ಯಂತ್ರಗಳೆಲ್ಲವೂ ಸಹ ಹಾಳಾಗೋಗಿದ್ದವು. ಆದ್ರಿಂದ ಅಲ್ಲಿಂದ ಹೊರಗೆ ಬರಬೇಕು ಅಂದ್ರೆ ಸಹ ಫಿಸಿಕಲ್ ಆಗಿರುವಂತಹ ಭೌತಿಕವಾದಂತಹ ಬಂಗಾರ ಇದ್ರೆ ಮಾತ್ರ ಒಂದು ದೇಶದಿಂದ ಹೊರಗೆ ಇನ್ನೊಂದು ದೇಶಕ್ಕೆ ವಲಸೆ ಹೋಗೋದಕ್ಕೋ ಅಥವಾ ಆರ್ಥಿಕ ಪರಿಸ್ಥಿತಿಗಳನ್ನ ಹತೋಟಿಗೆ ತರೋದಕ್ಕೋ ಅದನ್ನ ಮತ್ತೆ ಸ್ಥಿರತೆಯಲ್ಲಿ ಕಾ ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ಥಿರತೆಯನ್ನ ಕಾಣೋದಕ್ಕೆ ಉಪಯೋಗ ಆಗುತ್ತೆ. ಅದರಿಂದ ಬಂಗಾರ ಅನ್ನೋದು ಬಹಳ ಬಹಳ ಮುಖ್ಯ. ಅನಿರೀಕ್ಷಿತ ಸಂದರ್ಭಗಳಲ್ಲಿ ಇದು ಸಹಾಯ ಆಗುತ್ತೆ ಅನ್ನೋದನ್ನ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರನ ಹಂಚ್ಕೊಂತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ನಮ್ಮ ಈ ವಿಡಿಯೋನ ಹಲವಾರು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ತಪ್ಪದೆ ನಮ್ಮ ಯೂಟ್ಯೂಬ್ ವಾಹಿನಿಯನ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಒಂದು ಬೆಂಬಲ ನೀಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.